ಶ್ರೀ ಸಕಲೇಶ್ವರ ಜಾತ್ರಾ ಮಹೋತ್ಸವ ನಡೆಯುವ ಹಿನ್ನೆಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಇಂದು ಸಕಲೇಶಪುರ ವೃತ್ತ ನಿರೀಕ್ಷಕರಾದ ಜಗದೀಶ್ ಅವರು ಉತ್ಸವ ಸಮಿತಿಯ ಪದಾಧಿಕಾರಿಗಳೊಂದಿಗೆ ತಮ್ಮ ಕಚೇರಿಯಲ್ಲಿ ಸಭೆ ನಡೆಸಿದರು.
ಸಣ್ಣ ಪುಟ್ಟ ಆಗಿರ್ತವೆ, ಗೊತ್ತಾಗಲ್ಲ.
ಶ್ರೀ ಸಕಲೇಶ್ವರ ಸ್ವಾಮಿ ರಥೋತ್ಸವ ಇದೇ ಫೆಬ್ರವರಿ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಪಟ್ಟಣದಲ್ಲಿ ಸಾವಿರಾರು ಭಕ್ತಾದಿಗಳೊಂದಿಗೆ ಅದ್ದೂರಿಯಾಗಿ ಜರುಗಲಿದ್ದು, ರಥೋತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಅನಾನುಕೂಲಗಳು ನಡೆಯದಂತೆ ಇಲಾಖೆ ವತಿಯಿಂದ ಸೂಕ್ತ ರೀತಿಯ ಬಂದೋಬಸ್ತ್ ಮಾಡಲಾಗುವುದು. ಇದಕ್ಕೆ ರಥೋತ್ಸವದ ಉತ್ಸವ ಸಮಿತಿಯ ಪದಾಧಿಕಾರಿಗಳು ನಮ್ಮೊಂದಿಗೆ ಸಹಕಾರ ನೀಡಬೇಕು ಎಂದು ಆರಕ್ಷಕ ವೃತ್ತ ನಿರೀಕ್ಷಕರಾದ ಜಗದೀಶ್ ಅವರು ಹೇಳಿದರು. ರಥೋತ್ಸವಕ್ಕೆ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ಸಾಕಷ್ಟು ಭಕ್ತಾದಿಗಳು ಆಗಮಿಸುವ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಸಮಸ್ಯೆ ತಲೆದೋರುವುದರಿಂದ ಹಾಗೂ ರಥೋತ್ಸವವು ಪಟ್ಟಣದ ರಾಜಬೀದಿಯಲ್ಲಿ ಸಾಗುವುದರಿಂದ ರಸ್ತೆಯು ಸಂಪೂರ್ಣವಾಗಿ ಬಂದ್ ಆಗುವ ಕಾರಣ ಅಂದು ನೂತನವಾಗಿ ನಿರ್ಮಾಣಗೊಂಡಿರುವ ಬೈಪಾಸ್ ರಸ್ತೆಯ ಸೇತುವೆ ಮೂಲಕ ವಾಹನಗಳು ಬಿಡುವಂತೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳೊಂದಿಗೆ ಮನವಿ ಮಾಡಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಥೋತ್ಸವ ಸಮಿತಿಯ ಹಿರಿಯರಾದ ಜಯರಾಜು, ನಂದಿಕೃಪಾ ದೇವರಾಜು, ಮೋಹನ್, ರವಿಕುಮಾರ್, ಪ್ರಕಾಶ್, ಅವಿನಾಶ್, ರಮೇಶ್ ಹಾಗೂ ಆಟೋ ಮತ್ತು ಟ್ಯಾಕ್ಸಿ ಸಂಘದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅದೇ ಮೊನ್ನೆ ಇವರು ಒಂದು ಅರ್ಜಿ ಕೊಟ್ಟಿದ್ರು, ಅಧ್ಯಕ್ಷರು ಚೇಂಜ್ ಮಾಡಿ ಅದೇ ಇದು ಬಂತು. ಬಟ್ ಅದು ಸರ್ಕಾರದಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಮಾಡಬೇಕು, ನಾವು ಏನು ಮಾಡಕ್ ಬರೋದಿಲ್ಲ.
ಅದು ಮುಜರಾಯಿ ಇಲಾಖೆ ಬರುತ್ತೆ ಸರ್, ಅದು ನೀವೇನು ಮಾಡಕ್ ಬರಲ್ಲ. ಅವರು ಯಾರು ಕೊಟ್ಟಿದ್ರು ಸರ್?
ಬಟ್ ಸ್ಟ್ರೈಕು ಗೀಕು ಮಾಡಕ್ಕೆ ಯಾವುದಕ್ಕೂ ಆಸ್ಪದ ಕೊಡ್ಬೇಡಿ, ಯಾಕಂದ್ರೆ ವರ್ಷಕ್ಕೊಂದು ಹಬ್ಬದಲ್ಲಿ
ನಾವು ಮಾಡಲ್ಲ, ಅವ್ರು ಮಾಡಲ್ಲ.
ಇಲ್ಲ ಸರ್, ನಾವು ಮಾಡಲ್ಲ ಸರ್. ಸರ್ ನಮ್ದು ಕಮಿಟಿಯವರು ಎಲ್ಲ ವಾಲಂಟಿಯರ್ ಬ್ಯಾಡ್ಜ್ ಇರ್ತೀವಿ ಸರ್, ಅವ್ರು ಮಾತ್ರ ಇರ್ತೀವಿ ಸರ್. ಇನ್ಯಾರು ಒಳಗಡೆ ನಾವು ಸೇರಿಸ್ಕೊಳ್ಳೋದು ಸರ್. ನಾವು ವಾಲಂಟಿಯರ್ಸ್, ನಾವು ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತೀವಿ ಮತ್ತೆಲ್ಲ ಓಕೆ. ನಾವು
ಅದು ಆಗ್ದಂಗೆ ನಮ್ಮ ಕ್ರೈಮ್ ಸ್ಟಾಫ್ ಜಾಸ್ತಿ ಜನ ಹಾಕೊಂಡು ಸ್ವಲ್ಪ ವರ್ಕೌಟ್ ಮಾಡ್ಕೊಳ್ಳಿ.
ಅಲ್ಲಾಗಲ್ಲ, ಬೇರೆ ಕಡೆ ಆಗುತ್ತೆ. ಅಲ್ಲಿ ಅನೌನ್ಸ್ ಮಾಡ್ತಿರ್ತೀವಿ, ಅಲ್ಲಿ ಹುಷಾರಾಗ್ತಾರೆ, ಬೇರೆ ಕಡೆ ಆಗಲ್ಲ.
ಈ ತೇರು ಎಳಿತಾ ಇರ್ತೀವಲ್ಲ ಸರ್, ಆ ಬಿಸಿಲಿ
ಅದೇನಿದ್ರು ಡಿ ಸಿ ಬರ್ತಾರೆ.
ಹಾಂ, ಡಿ ಸಿ ಎ ಮತ್ತೆ ಸ್ಪೆಷಲ್ ಮುಜರಾಯಿ ತಹಸೀಲ್ದಾರ್ ಇರ್ತಾರೆ.
ತಹಶೀಲ್ದಾರ್.